ಅಲೈಕುಮ್, ನಮಸ್ತೆ. ಇದೇ ಬರುವ ಹದಿನೆಂಟು ತಾರೀಕಿಗೆ ಲೋಕಸಭಾ ಚುನಾವಣೆ ನಡೆಯಲಿದೆ. ನೋಡುವ ನಮ್ಮ ಇಲ್ಲಿ ನೆರೆದಿರುವ ಸ್ನೇಹಿತರ ವೋಟ್ ಯಾರಿಗೆ ಎಂದು. ಮೊದಲನೇದಾಗಿ ನಮ್ಮೊಂದಿಗಿದ್ದಾರೆ ಬುಖಾರಿ ಅವರು. ನಿಮ್ಮ ಮತ ಯಾರಿಗೆ?
ನಮ್ಮ ಮತ ನಾವು ಕಾಂಗ್ರೆಸ್ಸಿಗೆ ಹಾಕ್ಬೇಕಂತ ಇದ್ದೇವೆ.
ಕ್ಯಾಮರಾ.
ಏನೆಂದರೆ ಅಲ್ಲಿ ಮೋದಿಯನ್ನು ಕೆಳಗಿಳಿಸಬೇಕು, ಅದಕ್ಕಾಗಿ ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕ್ಬೇಕಂತ ನಮ್ಮ ಇಡೀ ಎಲ್ಲ ಸಮುದಾಯದವರ ಹತ್ರ ನಾವು ಅದೇ ಹೇಳುದು,
ನೀವು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರೂ.
ಎಲ್ಲರ ಹತ್ರ ಹೇಳುದು ಅದೇ. ಮತ್ತು ಎಲೆಕ್ಷನಲ್ಲಿ ಸಮುದಾಯ ಅಂತ ಹೇಳಿ ಎಲೆಕ್ಷನಲ್ಲಿ ಬರಲಿಕ್ಕಿಲ್ಲ. ಸಮುದಾಯ ಅಂದರೆ ಅಲ್ಲಿಂದ ಕಮಿಟಿಯವರು ಮತ್ತು ಅಲ್ಲಿದ ಉಸ್ತಾದ್ನವರು, ಅದು ಸಮುದಾಯ. ಎಲೆಕ್ಷನ್ನಲ್ಲಿ ಬಂದು ನಾವು ಸಮುದಾಯದವನು ಅಂತ ಹೇಳಿದರೆ ನಮಗೆ ಓಟ್ ಹಾಕ್ಲಿಕ್ಕೆ ಆಗುದಿಲ್ಲ. ಇದು ಎಲೆಕ್ಷನ್ ಅಂದರೆ ಎಲ್ಲರೂ ಸಮುದಾಯ, ಅದು ಇಡೀ ಆ ಆದ್ದರಿಂದ okay.
Okay, thank you thank you very much. ನಮ್ಮೊಂದಿಗಿದ್ದಾರೆ ಇಸ್ಮಾಯಿಲ್ ಲಾಲ್. ಇಸ್ಮಾಯಿಲ್ ಲಾಲ್ ಸರ್, ಇಸ್ಮಾಯಿಲ್ ಲಾಲ್, ನಿಮ್ಮ ನಿಮ್ಮ ಮತ ಯಾರಿಗೆ?
ಇಸ್ಲಾಂ ನ್ಯಾಯ ಎಲ್ಲಿದೆ ಅವರಿಗೆ ನನ್ನ ಮತ.
ಸ್ವಲ್ಪ ಜೋರು.
ನ್ಯಾಯ ಎಲ್ಲಿದೆ ಅಲ್ಲಿ ನನ್ನ ಮತ ಇರುತ್ತೆ.
ನ್ಯಾಯ ಅಂದ್ರೆ ಎಲ್ಲ ಪಕ್ಷದವರು ಹೇಳ್ತಾರೆ ನ್ಯಾಯ ಅವರೊಟ್ಟಿಗೆ ಇದೆ ಅಂತ.
ಹಾ, ನ್ಯಾಯ ಯಾರು ಯಾರೊಟ್ಟಿಗೆ ಇದೆ ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತು ಯಾರ ಹತ್ರ ಇದೆ ಅಂತ ಹೇಳಿ ಅವ್ರು ನೋಡ್ತಾರೆ. ನಾನು ಯಾವುದೇ ಒಂದು ಪಕ್ಷದ ಇಲ್ಲದ್ರೆ ಯಾವುದೇ ಒಂದು ಅಭ್ಯರ್ಥಿಯ ಹೆಸರನ್ನು ಹೇಳಿ ಕರೀಲಿಕ್ಕೆ ಇಷ್ಟಪಡೋದಿಲ್ಲ.
ಅಲ್ಲಾದ್ರೂ ಸಹ ಅಲ್ಲ, ನೀವು ಅಲ್ಲಿ ಮತದಾನ ಅಲ್ಲಿಗೆ ಹೋಗಿ ನೀವು ನ್ಯಾಯ ಎಲ್ಲಿದೆ ಅಂತ ಹುಡುಕಿದ್ರೆ ನಿಮಗೆ ಸಿಗುವುದಿಲ್ಲ.
ಅಲ್ಲ, ನಮಗೆ ಗೊತ್ತು, ಮೊದಲೇ ನಾವು ಅರಿಬೇಕು, ಅದನ್ನು ತಿಳಿಯುವಂಥ ಒಂದು ಶಕ್ತಿ ನಮ್ಮಲ್ಲಿ ಇರಬೇಕು.
ಅದಕ್ಕಾಗಿ ಹೌದು, ನೀವು ತಿಳಿದದನ್ನು ನಮ್ಮ ನೋಡುಗರಿಗೆ,
ಇಲ್ಲ, ಖಂಡಿತವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಯಾರನ್ನು ಕೂಡ ನಾನು ಬೆಂಬಲಿಸಲಿಕ್ಕೆ ಇಷ್ಟಪಡೋದಿಲ್ಲ. ನನ್ನ ಏನಿದೆ ತೀರ್ಮಾನ ಅದನ್ನು ಹಾಕ್ತೇನೆ, ಅದು ನನ್ನ ಇಷ್ಟ ಇದ್ದವರಿಗೆ.
ಅಂದ್ರೆ ನೀವು ಮತ ಹಾಕುವುದಿಲ್ಲ ಯಾರಿಗೆ?
ನಾನು ಇವತ್ತು ಹೇಳುದಿಲ್ಲಲ್ಲ, ನಾಳೆ ನನ್ನ ಮನಸ್ಸು ಬದಲಾದರೆ.
ಸಾಲಿ ನಮ್ಮೊಂದಿಗಿದ್ದಾರೆ ಸಾಲಿ. ನಿಮ್ಮ ಮತ ಯಾರಿಗೆ? ಕಾಂಗ್ರೆಸ್ ಪಕ್ಷಕ್ಕೆ. ಯಾಕೆ? ನೀವು ಓಟ್ ಯಾರಿಗೆ? ಕೈಗೆ. ಹಾ, ಕೈಗೆ ಕಾಂಗ್ರೆಸ್. ಓಕೆ, ನೀವು ಓಟ್ ಯಾರಿಗೆ?
ನಮ್ಮ ಮುನ್ನೆಲೆ Beary
ಏದು ಕಾಂಗ್ರೆಸ್ಗೆ. ಎಂದ ಕಾರಣ ಎಂದುಂಟು ಅದು? ಎಲೆಕ್ಷನ್ ಅಲ್ಲಿ ನಿಮ್ಮ ಮತ ಯಾರಿಗೆ?
ಯು ಟಿ ಖಾದರ್ ಅವರ ನೇತೃತ್ವದಲ್ಲಿ ಉಳ್ಳಾಲ ನಗರಸಭೆ ನಗರಸಭಾ ನಾವು ಉಳ್ಳಾಲ ದಕ್ಷ ಉಳ್ಳಾಲ ಅವರ ವಲಯದಿಂದ ನಮ್ಮ ಮಿಥುನರ ಅಭ್ಯ ಅಭ್ಯರ್ಥಿಯಾಗಿ ಪ್ರಚಂಡ ಬಹುಮತದಿಂದ ಅವರು ಗೆಲ್ಲಿಸುವ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ.
ಯಾಕಾಗಿ ನೀವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ?
ಸೊ ನಮ್ಮೆಲ್ಲ ಕೆಲಸ ಎಲ್ಲ ಕೆಲಸ ಕೂಡ ನಮ್ಮದು ಸರ್ಕಾರಿ ಕೆಲಸ ಕೂಡ ಎಲ್ಲ ಕೆಲಸ ನಮ್ಮದು ಈ ಉಳ್ಳಾಲ ಮುನ್ಸಿಪಾಲಿಟಿಯಲ್ಲಿರುವ ಎಲ್ಲ ಮೆಂಬರ್ ಅವ್ರದ್ದೆಲ್ಲ ವಾರ್ಡಲ್ಲಿಯೂ ತುಂಬ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಯು ಟಿ ಖಾದರ್.
ಅಂದ್ರೆ ಕೆಲವರು ಹೇಳ್ತಾ ಇದ್ದಾರೆ ಸಮುದಾಯಕ್ಕಾಗಿ ಏನು ಮಾಡಲಿಲ್ಲ ಅಂತ.
ಇಲ್ಲ, ಸಮುದಾಯ ಸಮುದಾಯ ಇದು ಸಮುದಾಯ ವಿಷಯ ಅದು ಬರುದಿಲ್ಲಲ್ಲ. ಇದು ರಾಜಕೀಯ ಬೇರೆ, ಸಮುದಾಯದ ಬೇರೆ. ನಮ್ಮ ರಾಜಕೀಯಾಗಿ ನಾವು ಸಮುದಾಯವನ್ನು ಸೇರಿಸಲಿಕ್ಕೆ ಆಗುದಿಲ್ಲ.
ರಫೀಕ್ ಮಠ.
ರಫೀಕ್ ಮಠ ನಮ್ಮೊಂದಿಗಿದ್ದಾರೆ. ರಫೀಕ್ ಮಠ ಸರ್, ನಿಮ್ಮ ವೋಟ್ ಯಾರಿಗೆ?
ನಮ್ಮ ಓಟು ಯಾರಿಗೆ ಅಂತ ಹೇಳಿ ನಾವು ಡಿಸೈಡ್ ಮಾಡಲಿಲ್ಲ. ಕಾಂಗ್ರೆಸ್ನವರು ಬಂದಲ್ಲಿ ಮನೆ ಹತ್ರ ಕೂತ್ಕೊಂಡಿದ್ದಾರೆ. ನಾವು ಅವರಿಗೆ ಹೇಳಿದ್ದೇವೆ, ಅಲ್ಲಿ ಕೂತ್ಕೊಳ್ಳಿ, ನಾವು ಒಂದು ಮದುವೆಗೆ ಹೋಗಿ ಬರ್ತೀವಿ ಅಂತೇಳಿ. ಮತ್ತು ಈಗ ಹೋಗಿ ನಾವು ಡಿಸೈಡ್ ಮಾಡ್ತೇವೆ ಯಾವುದಕ್ಕೆ ಹಾಕಬೇಕು, ಯಾವುದಕ್ಕೆ ಹಾಕೋದು ಬೇಡ ಅಂತೇಳಿ.
ಆಮೇಲೆ ಏನಂತ ಹೇಳಿ ನೋಡುವ.
ಈಗ ನೀವು ಹೋದ್ರೆ ಸಪೋಸ್ ಅವರಲ್ಲಿ ಇಲ್ಲ ಅಂದ್ರೆ, ಕಾಂಗ್ರೆಸ್ ಅವರು ಹೋಗಿ ಆಗಿದೆ ಅಂದ್ರೆ,
ಅವರು ಹೋಗಿ ಆದರೆ S D P S D P I ಬಂದರೆ ಅವರ ಹತ್ರ ನಾವು ಮಾತಾಡ್ತೇವೆ. ಮಾತಾಡಿ ಅವರಿಗೆ ಬಿ ಜೆ ಪಿ ಅವರ ಹತ್ರ ಬಂದರೆ ಅದೇ ರೀತಿ ಮಾತಾಡಿ ಅವರನ್ನು ಕನ್ವಿನ್ಸನ್ ಮಾಡಿ ಕಳಿಸ್ತೇವೆ.
ಅದೇ ತರ ಬಿಜೆಪಿ ಅವರು ಬಂದ್ರೆ, ಈಗ ನಮ್ಮೊಂದಿಗಿದ್ದಾರೆ ಯು ಡಿ ಅಶ್ರಫ್ ಅಲೇಕರ. ಅಸ್ಸಲಾಮು ಅಲೈಕುಂ ಸರ್. ಈಗ ಬರುವ ಚುನಾವಣೆಯಲ್ಲಿ ನಿಮ್ಮ ಮತ ಯಾರಿಗೆ?
ನಾವು ಇನ್ಶಾ ಅಲ್ಲಾ ನಾವು ಈ ವರ್ಷ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ಮಿಥುನ್ ರೈಯನ್ನು ಬ ಬರಿಸಿದ್ದೇವೆ.
ಯಾಕೆ, ಯಾವ ಕಾರಣದಿಂದ ನೀವು?
ನಾವು ಈ ನಮ್ಮ ಉಳ್ಳಾಲ, ಇಡೀ ಉಳ್ಳಾಲ, ಇಡೀ ಕರ್ನಾಟಕವೇ ನಾವು ತುಂಬ ಇದರಲ್ಲಿ ಇರ್ಬೇಕಂತ, ಶಾಂತಿಯಲ್ಲಿ ಇರ್ಬೇಕಂತ ಹೇಳಿ ನಮ್ಮ ನಮ್ಮ ಇಚ್ಛೆ.
ಸೊ ಅದಕ್ಕೆ ಕಾಂಗ್ರೆಸ್ ಬಂದ್ರೆ ಶಾಂತಿಯಲ್ಲಿ ಇರ್ತದೆ.
ಇನ್ಶಾ ಅಲ್ಲಾ.
All the best, thank you very much. Basheer Ahmed Kinya sir, ಸಲಾಮ್ ಅಲೈಕುಂ. ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಅದು ನನ್ನ ವೈಯಕ್ತಿಕ ವಿಚಾರ, ಅದು ಯಾರಿಗಾದರೂ ಒಂದು ಕೊಡಬೇಕು. ನಾನು ಇಷ್ಟರವರೆಗೆ ನನ್ನ ಹೆಂಡತಿಗೆ ಕೂಡ ಹೇಳಿಲ್ಲ ಇಂಥ ಪಾರ್ಟಿಗೆ ಇಂಥ ಚಿಹ್ನೆಗೆ ಮತ ಹಾಕು ಅಂತೇಳಿ. ಮತ್ತು ನನ್ನ ಓಟಿನ ಬಗ್ಗೆ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅಂದ್ರೆ ಅವರಿಗೆ ಯಾರು ಇಷ್ಟ ಇದೆ ಅದಕ್ಕೆ ಹಾಕಿ.
ಅದು ಅವ್ರಿಗೆ ಕೊಡ್ತಾರೆ ಅದು.
ನೀವು ಹಾಕಿದ ಮೇಲೆ ಹೇಳ್ತೀರಾ ನೀವು ಯಾರಿಗೆ ಹಾಕಿದ್ದೀರಾ ಅಂತ?
ಇಲ್ಲ, ನಾನು ನನ್ನ ನನ್ನಷ್ಟಕ್ಕೆ ಇರ್ತೀನಿ. ನಾನು ಹಾಕಿದ್ದೀನಿ ಆ ಪಾರ್ಟಿಗೆ ಅಂತ. ಪಾರ್ಟಿ ನನಗೆ ಮುಖ್ಯ ಅಲ್ಲ, ನನಗೆ ವ್ಯಕ್ತಿ ಮುಖ್ಯ.
Thank you very much. ಅಡ್ಕರೆ ಸಲಾಮ್ ಅಲೈಕುಂ ಸರ್.
ವಾಲೇಕುಮ್ ಸಲಾಮ್.
ಈ ಬರುವ ಎಲೆಕ್ಷನ್ ಅಲ್ಲಿ ನಿಮ್ಮ ಮತ ಯಾರಿಗೆ?
ಆ, ಬಹುಶಃ ನನ್ನ ಮತ್ತೊಂದು ಈಗಾಗಲೇ ಕ್ಯಾಂಪೇನ್ ನಾವು ಸ್ಟಾರ್ಟ್ ಮಾಡಿದ್ದೇವೆ. ನಾವು ಈ ಸಲ ನೋಟಕ್ಕೆ ಈ ಸಲ ನಾವೊಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಯಾಕೆಂದರೆ ಈ ಸಲ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತ್ಯೇಕವಾಗಿ ನೋಡೋದಾದರೆ ಯಾವುದೇ ರಾಜಕೀಯ ಪಕ್ಷ ಕೂಡ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಯಾವುದೇ ರಾಜಕೀಯ ಪಕ್ಷ ಕೆಲಸ ಮಾಡಲಿಲ್ಲ. ಅದು ನಮ್ಮ ಸಮುದಾಯಕ್ಕೆ ಆಗಿರ್ಬೋದು, ನಮ್ಮ ಜಿಲ್ಲೆಗೆ ಆಗಿರ್ಬೋದು, ಪ್ರತ್ಯೇಕವಾಗಿ ತುಳುನಾಡಿಗೆ ಆಗಿರ್ಬೋದು. ತುಳುನಾಡು ಅಂತ ಬರುವಾಗ ನೇತ್ರಾವತಿ ವಿಷಯ ಬರ್ತದೆ, ತುಳು ಎಂಟನೇ ಪರಿಚ್ಛೇದಕ್ಕೆ ಸೇರುವಂತಹ ವಿಷಯಕ್ಕೆ ಬರ್ತದೆ. ಇದು ಯಾವುದರಲ್ಲೂ ಕೂಡ ಪ್ರಸ್ತುತ ಇರುವಂತಹ ಸಂಸದರು ಕೂಡ ಕೆಲಸ ಮಾಡಲಿಲ್ಲ. ರಾಜಕೀಯವಾಗಿ ಪಕ್ಷವಾಗಿ ನೋಡೋದಾದರೆ ಕಾಂಗ್ರೆಸ್ ಕೂಡ ಕೆಲಸ ಮಾಡಲಿಲ್ಲ ಹಾಗೂ ಬಿ ಜೆ ಪಿ ಕೂಡ ಕೆಲಸ ಮಾಡಲಿಲ್ಲ. ನಾವು ನೇತ್ರಾವತಿ ಬಗ್ಗೆ ಹಲವಾರು ಪ್ರತಿಭಟನೆ ನಡೆದ ಸಂದರ್ಭದಲ್ಲಿ ಕೇವಲ ತೋರ್ಪಡಿಕೆಗೋಸ್ಕರ ಮಾತ್ರ ಪಕ್ಷದ ನಾಯಕರು ನಮ್ಮೊಂದಿಗೆ ಬಂದು ನಮ್ಮ ಹೋರಾಟಕ್ಕೆ ಬಂದು ಹೋರಾಟವನ್ನು ಹೈಜಾಕ್ ಮಾಡಿ ಆ ಒಂದು ನೇತ್ರಾವತಿ ಹೋರಾಟವನ್ನು ಫೈಲೂರು ಮಾಡಲು ಬಹಳಷ್ಟು ಪ್ರಯತ್ನ ಪಟ್ಟದ್ರಲ್ಲಿ ಅವರು ಅವರು ಯಶಸ್ವಿಯಾಗಿದ್ದಾರೆ. ಆ ನೋವು ನಮ್ಮಲ್ಲಿ ಇದೆ. ಹಾಗಾಗಿ ನಾವು ಈ ಸಲ ನೋಟಾದ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ಕೊಡುವಂಥ ಒಂದು ಸಂದೇಶವನ್ನು ನೀಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಪ್ರಯತ್ನ ಪ್ರತಿ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಪ್ರತ್ಯೇಕವಾದಂಥ ಒಂದು ನಾವು ನಿಲುವನ್ನು ಹೊಂದಿದ್ದೇವೆ. ಅದನ್ನು ಆದಷ್ಟು ಬೇಗ ನಾವು ಸ್ಪಷ್ಟಪಡಿಸಿದ್ದೇವೆ.
ಇದು ನಾವು ಅಂದ್ರೆ ಯಾರು? ನಿಮ್ಮ ಒಬ್ಬರ ಅಭಿಪ್ರಾಯನ ಅಥವಾ ನಿಮ್ ಇದು
ಖಂಡಿತವಾಗಿ ಇದು ನನ್ನ ಒಬ್ಬನ ಅಭಿಪ್ರಾಯ ಅಲ್ಲ. ನಮ್ಮೊಂದಿಗೆ ಈಗಾಗಲೇ ಬೇಸ್ ಲೆವೆಲಲ್ಲಿ ವರ್ಕ್ ಮಾಡುವಂಥ ಹಲವಾರು ಕಾರ್ಯಕರ್ತರಿದ್ದಾರೆ. ಅಂದರೆ ಈ ತುಳು ಅಲ್ಲ ಅಲ್ಲ ತುಳುನಾಡು ರಕ್ಷಣಾ ವೇದಿಕೆ ಅಂತ ಬರುವುದಿಲ್ಲ ಇದರಲ್ಲಿ.
ಯಾವ್ದು ತುಳುನಾಡ ರಕ್ಷಣಾ ವೇದಿಕೆ?
ಇದರಲ್ಲಿ ಸರ್ವ ಸಂಘಟನೆಗಳು ನಮ್ಮೊಂದಿಗೆ ಈಗಾಗಲೇ ಮಾತುಕತೆ ನಡೆಸಿದ್ದಾರೆ. ವಿವಿಧ ಪಾರ್ಟಿಯ ಮುಖಂಡರು ಕೂಡ ಈ ಬಗ್ಗೆ ನಮ್ಮ ಮನವೊಲಿಸುವಂಥ ಪ್ರಯತ್ನ ಕೂಡ ಮಾಡಿದ್ದಾರೆ. ಹಾಗಾಗಿ ಈ ಸಲ ಒಂದು ನನ್ನ ಅಂದಾಜಿನ ಪ್ರಕಾರ ಒಂದು ಐವತ್ತು ಸಾವಿರದಷ್ಟು ನಾವು ನೋಟವನ್ನು ಈ ಸಲ ನಾವು ಪ್ರಯೋಗಿಸಲಿಕ್ಕೆ ನಾವು ಒಂದು ಕೆಲಸದಲ್ಲಿ ನಾವು ಮಾಡ್ತಾ ಇದ್ದೀವಿ.
ಅಬ್ದುಲ್ ಮಜೀದ್ ಮಲಾರ್, ಅಸ್ಸಲಾಮು ಅಲೈಕುಂ.
ಮಜೀದ್ ಅವರೇ, ಈಗ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ವೋಟ್ ಯಾರಿಗೆ?
ಈ ಕೋಮುವಾದ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷವನ್ನು ನಾವು ಮೆಚ್ಚುತ್ತೇವೆ.
ಬೇರೆ ಪಕ್ಷ. Thank you. ಸಲಾಮ್ ಅಲೈಕುಮ್. ಸರ್ಫರಾಜ್ ವಲಾಲ್ ಅವರೇ, ಈ ಎಲೆಕ್ಷನ್ ಅಲ್ಲಿ ನಿಮ್ಮ ಮತ ಯಾರಿಗೆ?
ನನ್ನ ಮತ ಇಲಿಯಾಸ್ ಬಾಯ್.
ಇಲಿಯಾಸ್ ತುಂಬೆ ಅವರಿಗೆ. ಯಾಕೆ?
ಯಾಕಂತ ಹೇಳಿದರೆ ಒಂದು ಬದಲಾವಣೆ ಮಾಡೋಣ ಅಂತ. ಇಪ್ಪತ್ತೇಳು ವರ್ಷದಿಂದ ನಾವು ಓಟು ಹಾಕಿ ಹಾಕಿ ನಮ್ಮ ಓಟೆಲ್ಲ ವೇಸ್ಟ್ ಆಗಿದೆ. ಈ ಸಲ ಒಂದು ಬದಲಾವಣೆ ಮಾಡೋಣ ಅಂತ.
ಯಾವ ತರದ ಬದಲಾವಣೆ?
ಎಲ್ಲ ಥರದ ಬದಲಾವಣೆ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಎಲ್ಲ ಥರದ ಎಲ್ಲ ರಂಗದಲ್ಲಿ ಬದಲಾವಣೆ ಆಗಬೇಕು.
ಅಂದ್ರೆ ನೀವು ಸಮುದಾಯದ ವಿಷಯ ಹೇಳ್ತಾ ಇದ್ದೀರಿ.
ಸಮುದಾಯದ ವಿಷಯ ಹೇಳಬೇಕು ನಾವು.
ಕೇವಲ ಒಂದು ಸಮುದಾಯ ಬದಲಾದರೆ ಎಲ್ಲ ಸರಿ ಆಗ್ಬೋದು.
ಸಮುದಾಯ ಬದಲಾದರೆ ದೇಶ ಬದಲಾಗುತ್ತೆ.
ಅಲ್ಲ, ಯಾಕೆಂದ್ರೆ ಎಸ್ ಡಿ ಪಿಗೆ ಹಾಕಿದ್ರೆ ಕೆಲವರು ಹೇಳ್ತಾರೆ ಕಾಂಗ್ರೆಸ್ ಬರುವುದಿಲ್ಲ ಅಂತ,
ಎಸ್ ಡಿ ಪಿ ಹಾಕಿದರೆ ಕಾಂಗ್ರೆಸ್
ಕಾಂಗ್ರೆಸ್ ಬರುವುದಿಲ್ಲ ಅಂತ ಹೇಳ್ತಾರೆ.
ಇದು ಜನ ಏನು ಬೇಕಾದರೆ ಹೇಳ್ತಾರೆ, ಅದು ನಾವು ಜನರ ಮಾತಿಗೆ, ಎಲ್ಲ ಮಾತಿಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ.
ಎಸ್ ಡಿ ಪಿ ಅವರ ಯಾವ ಮಾತು ನಿಮ್ಗೆ ಇಷ್ಟ ಆಗಿದೆ?
ಹಸಿವು ಮುಕ್ತ ಮತ್ತು ಭಯ ಮುಕ್ತ.
ಹಸಿವು ಮುಕ್ತ ಮತ್ತು
ಭಯ ಮುಕ್ತ.
All the best.
Thank you.
ಈಗ ಕೆಲವರ ಅಭಿಪ್ರಾಯಗಳನ್ನು ನೀವು ನೋಡಿದ್ದೀರಿ. ಮತದಾನ ನಿಮ್ಮ ಹಕ್ಕಾಗಿದೆ. ನಿಮ್ಮ ಪವರ್ ಏನಂತ ನೀವು ವೋಟ್ ಹಾಕಿ ತೋರಿಸಿ.